ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ನೀವೆಲ್ಲರೂ ತುಂಬ ಕಾತುರದಿಂದ ಕಾಯ್ತಾ ಇರುವಂತಹ K R T E T two thousand twenty four ನೋಟಿಫಿಕೇಷನ್ಗೆ ಸಂಬಂಧಿಸಿದ ಮಾಹಿತಿಯನ್ನು ಹಾಗೂ ಸಿ ಎ ಸಿ ಅವರು ಪ್ರಕಟಿಸಿರುವಂಥ ಅರ್ಜಿ ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅವಧಿಯವರೆಗೆ ಅರ್ಜಿ ಸಲ್ಲಿಸಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಈ ಒಂದು ನೋಟಿಫಿಕೇಷನ್ಗೆ ಸಂಬಂಧಿಸಿದ ಮಾಹಿತಿಯನ್ನು ಹಾಗೂ ಅರ್ಜಿ ಸಲ್ಲಿಸುವ ಮಾಹಿತಿಯ ವಿವರಣೆಯನ್ನು ನಾನು ಇವತ್ತಿನ ತರಗತಿಯಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನೇರವಾಗಿ ವಿಷಯಕ್ಕೆ ಹೋಗೋಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಅಭ್ಯರ್ಥಿಗಳಿಗೆ ಸೂಚಿಸಲಾಗಿದೆ. ಒಂದೊಂದಾಗಿ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ನೀವು ತಿಳ್ಕೊರಿ. ಮೊದಲನೇ ಪಾಯಿಂಟ್ ಏನೈತಪ್ಪ ಅಂದ್ರೆ K R T E T two thousand twenty four ಪರೀಕ್ಷೆಗೆ ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಅರ್ಹ ಅಭ್ಯರ್ಥಿಗಳು ಇಲಾಖೆಯ ವೆಬ್ಸೈಟ್ನಲ್ಲಿ ಆನ್ಲೈನ್ ಮೂಲಕ ಮಾತ್ರ ಅರ್ಜಿ ಸಲ್ಲಿಸುವುದು. ನೋಡ್ರಿ, ಆಫ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋಕೆ ಅವಕಾಶ ಇಲ್ಲ, ಆನ್ಲೈನ್ ಮೂಲಕನೇ ಅರ್ಜಿ ಸಲ್ಲಿಸಬೇಕು. ಅವ್ರು ಕೊಟ್ಟಿರ್ತಕ್ಕಂಥ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಹಾಕಬೇಕಾಗತ್ತೆ ರೀ. ಎರಡನೇ ಪಾಯಿಂಟ್, ಅರ್ಜಿ ಭರ್ತಿ ಮಾಡುವ ಮುನ್ನ ಈ ಕೆಳಕಂಡ ಸೂಚನೆಗಳನ್ನು ತಪ್ಪದೇ ಓದಿಕೊಂಡು ನಂತರ ಭರ್ತಿ ಮಾಡುವುದು. ಕೆಲವೊಂದು ಸೂಚನೆಗಳನ್ನು ಕೊಟ್ಟಾರೆ, ಆ ಸೂಚನೆಗಳನ್ನು ನೀವು ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿಗಳನ್ನು ಸಲ್ಲಿಸುವ ಕೊನೆಯ ದಿನಾಂಕ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತದೆ. ಲಾಸ್ಟ್ ಡೇಟ್ ಯಾವುದಂದ್ರೆ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಒಟ್ಟು ಒಂದು ತಿಂಗಳ ಟೈಮ್ ಕೊಟ್ಟರು ಅರ್ಜಿ ಹಾಕಕ್ರಿ. ನಾಲ್ಕನೇ ಪಾಯಿಂಟು, ಆನ್ಲೈನ್ ಮೂಲಕ ಅರ್ಜಿಯನ್ನು ಭರ್ತಿ ಮಾಡುವ ಸಂದರ್ಭದಲ್ಲಿ ತಾಂತ್ರಿಕ ತೊಂದರೆ ಅಥವಾ ಸಮಸ್ಯೆ ಎದುರಾದಲ್ಲಿ ಈ ಕಚೇರಿಯ ಸ್ಥಿರ ದೂರವಾಣಿ ಸಂಖ್ಯೆ zero eight zero double two four eight three one four zero, zero eight zero double two double two double eight zero five, zero eight zero double two four eight three one four five ಮೂಲಕ ಸಂಪರ್ಕಿಸಿ ಅಗತ್ಯ ಮಾಹಿತಿಯನ್ನು ಪಡೆಯುವುದು. ನೀವೇನಾರ ಅರ್ಜಿ ಹಾಕಕ್ಕೆ ಹೋದಾಗ ಏನಾದರೂ ಪ್ರಾಬ್ಲಮ್ಸ್ ಬಂದ್ರಂದ್ರೆ, ಏನಾದರೂ ತೊಂದರೆ ಆದ್ರೆ, ನಿಮ್ಗೆ ಯಾವುದಾದ್ರೂ ಮಾಹಿತಿ ಬೇಕಂದ್ರೆ ಈ ನಂಬರ್ಗಳಿಗೆ ಫೋನ್ ಮಾಡಿ ನೀವು ಮಾಹಿತಿಯನ್ನು ತಿಳ್ಕೊಬೋದ್ರಿ. ಅರ್ಹ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದವರೆಗೆ ಕಾಯದೆ ಮುಂಚಿತವಾಗಿ ಅರ್ಜಿಯನ್ನು ಸಲ್ಲಿಸುವುದು. ನೋಡ್ರಿ, ಇನ್ನೂ ಲಾಸ್ಟ್ ಡೇಟ್ ಭಾಳ ಐತೆ ಬಿಡ್ರಿ, ಈಗ ಯಾಕೆ ಹಾಕ್ಬೇಕಂತೇಳಿ ಲೇಟ್ ಮಾಡಕ್ಕೆ ಹೋಗ್ಬೇಡ್ರಿ, ಜಲ್ದಿ ಹಾಕ್ಬಿಡ್ರಿ. ಯಾಕಂದ್ರೆ ಸರ್ವರ್ ಬ್ಯುಸಿ ಬರುತ್ತಾ, ಲಾಸ್ಟ್ ಮೂಮೆಂಟ್ ಏನಾರ ಅರ್ಜಿ ತೊಗೊಲಿಲ್ಲ ಅಂದ್ರೆ ಮತ್ತೆ ಟಿ ಇ ಟಿ ಪರೀಕ್ಷೆ ಕರೆಯ ಕಾಲ್ಫಾರ್ಮ್ ಆಗೋ ಮಟ್ಟ ವೇಟ್ ಮಾಡ್ಬೇಕಾಗುತ್ತೆ. ಅದಕ್ಕೆ ನೀವು ಜಲ್ದಿನ ಅರ್ಜಿ ಹಾಕಿದ್ರಂದ್ರೆ ಒಳ್ಳೆಯದು. ನೆಕ್ಸ್ಟ್ ಆರನೇ ಪಾಯಿಂಟ್, ಅಭ್ಯರ್ಥಿಗಳು ಅರ್ಜಿಯನ್ನು ಭರ್ತಿ ಮಾಡುವ ಸಂದರ್ಭದಲ್ಲಿ ವಿದ್ಯುತ್ ಕಡಿತಗೊಂಡಲ್ಲಿ ಅಥವಾ ಇತರ ತಾಂತ್ರಿಕ ತೊಂದರೆಗಳು ಉಂಟಾದಲ್ಲಿ ಮತ್ತೆ ಅರ್ಜಿಯನ್ನು ಭರ್ತಿ ಮಾಡುವ ಕಾರ್ಯವನ್ನು ಮುಂದುವರಿಸಲು ಅವಕಾಶ ಕಲ್ಪಿಸಲಾಗಿದೆ. ನಾವೀಗ ಅರ್ಜಿ ಸಲ ಹಾಕಕತ್ತಿರ್ತೀವಿ, ಅವಾಗೇನಾರ ಕರೆಂಟ್ ಹೋದ್ರೆ, ಏನಾರ ತಾಂತ್ರಿಕ ತೊಂದರೆ ಆದ್ರಂದ್ರೆ ನಮ್ಗೆ ಅರ್ಜಿ ಹಾಕಕ್ಕೆ ಅವಕಾಶ ಐತ್ರಿ, ಮತ್ತು ವಾಪಸ್ ಅರ್ಜಿ ಹಾಕ್ಬೋದು. ಅರ್ಜಿಯಲ್ಲಿ ಭರ್ತಿ ಮಾಡಿದ ಮಾಹಿತಿಗಳು ದೋಷಪೂರಿತ ಅಥವಾ ತಪ್ಪು ಮಾಹಿತಿಗಳಿಗೆ ಒಳಗೊಂಡಿದ್ದಲ್ಲಿ ಅಭ್ಯರ್ಥಿಗಳೇ ಸಂಪೂರ್ಣವಾಗಿ ಜವಾಬ್ದಾರರಾಗಿರ್ತಾರೆ. ನೋಡ್ರಿ, ಏನಾದರೂ ತಪ್ಪು ಮಾಹಿತಿ ಇದ್ರೆ ಅಭ್ಯರ್ಥಿಗಳೇ ನೇರವಾಗಿ ಹೊಣೆಗಾರರಾಗಿರ್ತಾರೆ. ಅದಕ್ಕೋಸ್ಕರ ಅರ್ಜಿ ಹಾಕುವಾಗ ಒಮ್ಮೆ ಬಿಟ್ಟು ಎರಡು ಬೇರೆ ಚೆಕ್ ಮಾಡಿರಿ. ನಿಮ್ಮ ನೇಮ್ ಕರೆಕ್ಟ್ ಐತೆ ಇಲ್ಲ, ನಿಮ್ಮ ಫಾದರ್ ನೇಮು, ನಿಮ್ಮ ಅಡ್ರೆಸ್ಸು, ಮತ್ತು ನೀವು ಕೊಟ್ಟಂಥ ಮಾಹಿತಿ, ನಿಮ್ಮ date of birth, phone number, Aadhaar card number ಎಲ್ಲ ಕರೆಕ್ಟ್ ಐತೆ ಇಲ್ಲ ಅಂತಂದು ಒಮ್ಮೆ ಬಿಟ್ಟು ಎರಡು ಬಾರಿ ಚೆಕ್ ಮಾಡ್ಕೋರಿ. ಚೆಕ್ ಮಾಡ್ಕೊಂಡು ಅಪ್ಲೋಡ್ ಮಾಡಿರಿ. ಅಲ್ಲಿವರೆಗೂ ಅಪ್ ಸಬ್ಮಿಟ್ ಮಾಡೋಕೆ ಹೋಗ್ಬೇಡ್ರಿ ಲಾಸ್ಟ್. ನೆಕ್ಸ್ಟ್, ಚಲನ್ ಮೂಲಕ ಅರ್ಜಿ ಶುಲ್ಕವನ್ನು ಪಾವತಿಸಲು ದಿನಾಂಕ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬ್ಯಾಂಕ್ ಅವಧಿಯವರೆಗೆ ಅವಕಾಶ ಇರುತ್ತದೆ. ನೀವೇನಾರ ಚಲನ್ ಮೂಲಕ ಅಮೌಂಟ್ ಕಟ್ಬೇಕಂದ್ರೆ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ನಿಮಗೆ ಅವಕಾಶ ಇರುತ್ತೆ. ಬ್ಯಾಂಕ್ ಟೈಮಿಂಗ್ ಒಳಗೆ ಹೋಗಿ ನೀವು ಅಮೌಂಟನ್ನು ಕಟ್ಟಬಹುದು. ಅರ್ಜಿ ಶುಲ್ಕವನ್ನು ಆನ್ಲೈನ್ ಮೂಲಕ ಅಂದರೆ internet banking, credit card, debit card ಅಥವಾ bank channel, State Bank of India banking ಮಾತ್ರ ಚಾನಲ್ ಮೂಲಕ ಶುಲ್ಕವನ್ನು ಪಾವತಿಸಲು ಅವಕಾಶವನ್ನು ಕಲ್ಪಿಸಿಕೊಟ್ಟಾರ. ನೋಡಿರಿ, ನೀವು ಇಂಟರ್ನೆಟ್ ಬ್ಯಾಂಕಿಂಗ್ ಮಾಡ್ಬೋದು, ಕ್ರೆಡಿಟ್ ಕಾರ್ಡ್, ಡೆಬಿಟ್ ಕಾರ್ಡ್ ಮೂಲಕನಾದರೂ ಹಾಕ್ಬೋದು. ಇಲ್ಲ ನಾವು ಬ್ಯಾಂಕಿಗೆ ಹೋಗಿ ಕಟ್ತೀವಿ ಅಂದ್ರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಮೂಲಕ ಹೋಗಿ ನೀವು ಅಮೌಂಟನ್ನು ಕಟ್ಬೋದು ಚಾನಲ್ ಮೂಲಕ. ಚಲನ್ ಮೂಲಕ ಅರ್ಜಿಯನ್ನು ಪಾವತಿಸುವವರು ಚಲನನ್ನು ಡೌನ್ಲೋಡ್ ಮಾಡಿಕೊಂಡು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಬ್ಯಾಂಕ್ನಲ್ಲಿ ಅರ್ಜಿ ಶುಲ್ಕ ಪಾವತಿಸುವುದು. ಶುಲ್ಕ ಪಾವತಿಸಿದ ನಂತರ ಆನ್ಲೈನ್ ಅರ್ಜಿಯಲ್ಲಿ ಚಲನ್ ನಂಬರ್ ತಂತಾನೇ ಕ್ರೆಡಿಟ್ ಜನ್ರೇಟ್ ಆಗುತ್ತದೆ. ಚಲನ್ ನಂಬರ್ ಜನ್ರೇಟ್ ಆಗಲು ಇಪ್ಪತ್ನಾಲ್ಕು ಗಂಟೆಗಳ ಕಾಲಾವಕಾಶವನ್ನು ತೆಗೆದುಕೊಳ್ಳುವುದು. ನಂತರವಷ್ಟೇ ಅರ್ಜಿಯನ್ನು ಪ್ರಿಂಟೌಟ್ ತೆಗೆದುಕೊಳ್ಳುವುದು. ನೀವೇನಾರ ಬ್ಯಾಂಕಿಗೆ ಹೋಗಿ ಅಮೌಂಟ್ ಕಟ್ಟಬೇಕಂದ್ರೆ ಅಮೌಂಟ್ ಕಟ್ಟಿದ ಮೇಲೆ ಇಪ್ಪತ್ನಾಲ್ಕು ತಾಸು ಆದಮೇಲೆ ಏನಾಗುತ್ತೆ, ಅದು ಜನ್ರೇಟ್ ಆಗುತ್ತೆ. ಅವಾಗ ನೀವು ಪ್ರಿಂಟ್ ತೊಗೋಬೇಕಾಗತ್ತೆ ಅರ್ಜಿ ಹಾಕಿದ್ದನ್ನು. ವಿಶೇಷ ಸೂಚನೆ: ಅಭ್ಯರ್ಥಿಗಳು ಒಮ್ಮೆ ಶುಲ್ಕ ಪಾವತಿಸಿದ ನಂತರ ಕನಿಷ್ಠ ಹನ್ನೆರಡು ಗಂಟೆಗಳ ಸಮಯ ಕಾ ಕಾಯಬೇಕು. ನೀವೇನಾದರೂ ಈಗ ಅಮೌಂಟ್ ಕಟ್ಟಿರ್ತಾರಲ್ಲ, ಹನ್ನೆರಡು ತಾಸು ಕಾಯಬೇಕಂತ್ರಿ. ನೆಕ್ಸ್ಟ್ ಹನ್ನೊಂದನೇ ಪಾಯಿಂಟು, ಇನ್ನಾವುದೇ ರೂಪದಲ್ಲಿ ಶುಲ್ಕ ಪಾವತಿಸಲು ಅವಕಾಶವಿರುವುದಿಲ್ಲ. ನೋಡಿರಿ, ನೀವು ಆನ್ಲೈನ್ ಮೂಲಕ ಇಂಟರ್ನೆಟ್ ಬ್ಯಾಂಕಿಂಗ್ ಮೂಲಕ ಕಟ್ಬೋದು, ಕ್ರೆಡಿಟ್ ಕಾರ್ಡ್, ಡೆಬಿಟ್ ಕಾರ್ಡ್ ಮೂಲಕ ಕಟ್ಬೋದು, ಇಲ್ಲಾಂದ್ರೆ ಚಲನ್ ಮೂಲಕ ಅಮೌಂಟ್ನ ಕಟ್ಬೋದು. ಅದನ್ನು ಬಿಟ್ಟು ಇನ್ಯಾವುದೇ ರೂಪದಲ್ಲಿ ಹಣವನ್ನು ಕಟ್ಟೋಕೆ ಅವಕಾಶ ಇರೋಂಗಿಲ್ಲ. ನೀವೇನಾದರೂ ಬೇರೆ ರೀತಿ ಹಣ ಕಟ್ಟಿದ್ರೆ ಅದು ಯೂಸ್ ಆಗಲ್ಲ, ವೇಸ್ಟ್ ಆಗುತ್ತೆ. ಸೊ ಆನ್ಲೈನ್ ಮೂಲಕನ ಕಟ್ಟಿರಿ. ಹನ್ನೆರಡನೇ ಪಾಯಿಂಟು, ಅಭ್ಯರ್ಥಿಯು ಅರ್ಜಿ ಶುಲ್ಕ ಪಾವತಿಸಿ ಸಬ್ಮಿಟ್ ಮಾಡುವ ಮೊದಲು ತನ್ನ ಅರ್ಜಿಯಲ್ಲಿನ ಮಾಹಿತಿಗಳನ್ನು ತಿದ್ದುಪಡಿ ಮಾಡಬಹುದು. ಆದ್ದರಿಂದ ಅಭ್ಯರ್ಥಿಯು ಶುಲ್ಕ ಪಾವತಿಸಿ ಸಬ್ಮಿಟ್ ಮಾಡುವ ಮೊದಲು ಅರ್ಜಿಯಲ್ಲಿನ ಮಾಹಿತಿಯನ್ನು ಜಾಗರೂಕತೆಯಿಂದ ಓದಿ ಭರ್ತಿ ಮಾಡಿ ಸರಿಯಾಗಿ ನಮೂದಿಸುವುದನ್ನು ಖಚಿತಪಡಿಸಿಕೊಂಡು ಸಬ್ಮಿಟ್ ಮಾಡುವುದು. ಈ ಪಾಯಿಂಟ್ ಭಾಳ ಇಂಪಾರ್ಟೆಂಟ್ ನೋಡಿರಿ. ನೀವು ಆಲ್ರೆಡಿ ಈಗ ಅರ್ಜಿ ಹಾಕಿರ್ತೀರಿ, ಒಂದು ಬಿಟ್ಟು ಎರಡು ಬೇರೆ ಚೆಕ್ ಮಾಡ್ಕೊರಿ. ಸಬ್ಮಿಟ್ ಮಾಡಿದ ಮೇಲೆ ಚೇಂಜಸ್ ಮಾಡೋಕೆ ಅವಕಾಶ ಇರಲ್ಲ. ನೀವು ಸಬ್ಮಿಟ್ ಮಾಡೋಕ್ಕಿಂತ ಮುಂಚೆ ಎಲ್ಲ ಒಂದು ಸಲ ಒಂದು ಬಿಟ್ಟು ಎರಡು ಬಾರಿ ಚೆಕ್ ಮಾಡ್ಕೊಂಡು ಆಮೇಲೆ ಸಬ್ಮಿಟ್ ಮಾಡಿರಿ. ಮತ್ತು ಸಬ್ಮಿಟ್ ಮಾಡಿ ಅಮೌಂಟ್ ಕಟ್ಟಿ ಏನಾರ ತಪ್ಪಾಗೈತೆ ಅಂದ್ರೆ ಮತ್ತೆ ಹೊಳ್ಳಿ ಹೊಸ ಅರ್ಜಿ ಹಾಕ್ಬೇಕಾಗತ್ತೆ. ಹೊಸ ಅರ್ಜಿ ಹಾಕಿದ್ರೆ ಮತ್ತೆ ಒಂದು ಸ ಮತ್ತೆ ವಾಪಸ್ ರೊಕ್ಕನೂ ಕಟ್ಬೇಕಾಗತ್ತೆ. ಎರಡೆರಡು ಅರ್ಜಿ ಆಕ್ಕವು. ಅದಕ್ಕೋಸ್ಕರ ಯಾವುದೇ ತಪ್ಪುಗಳನ್ನ ಮಾಡದೆ, ಎಡವಟ್ಟು ಮಾಡ್ಕೊಲಾರ್ದ, ಗಾಬರಿ ಮಾಡ್ಕೋಬೇಡ್ರಿ. ನಿಧಾನವಾಗಿ ವಿಚಾರ ಮಾಡಿ ಅಪ್ಲಿಕೇಶನ್ ಹಾಕಿರಿ. ನೆಕ್ಸ್ಟ್ ಹದಿಮೂರನೇ ಪಾಯಿಂಟ್, ಅಭ್ಯರ್ಥಿಯು ಅರ್ಜಿ ಶುಲ್ಕ ಪಾವತಿಸಿ ಅರ್ಜಿಯನ್ನು ಒಮ್ಮೆ ಸಬ್ಮಿಟ್ ಮಾಡಿದ ಮೇಲೆ ಯಾವುದೇ ಮಾಹಿತಿಯನ್ನು ಭರ್ತಿ ಮಾಡಲು ಅಥವಾ ತಿದ್ದುಪಡಿ ಮಾಡಲು ಅವಕಾಶವಿರುವುದಿಲ್ಲ.
ಈ ಸಂಬಂಧ ಅಭ್ಯರ್ಥಿಗಳಿಂದ ಯಾವುದೇ ಮನವಿಗಳನ್ನು ಕೇಂದ್ರೀಕೃತ ದಾಖಲಾತಿ ಘಟಕ ಸ್ವೀಕರಿಸುವುದಿಲ್ಲ. ಕೇಂದ್ರೀಕೃತ ದಾಖಲಾತಿ ಘಟಕ ಅಂದ್ರೆ ಸಿ ಎ ಸಿ ಅವ್ರು ಏನು ಮಾಡ್ತಾರೆ ರೀ, ಸಬ್ಮಿಟ್ ಮಾಡಿದ ಮೇಲೆ ನೀವೇನಾರ ಚೇಂಜಸ್ ಮಾಡ್ತೀನಿ, ಬದಲಾವಣೆ ಮಾಡ್ತೀನಿ ಅಂದ್ರೆ ಅದನ್ನು ಅವರು ಕೇಳಂಗಿಲ್ಲ ರೀ. ಅದಕ್ಕೆ ಸಬ್ಮಿಟ್ ಮಾಡೋಕ್ಕಿಂತ ಮುಂಚೆ ವಿಚಾರ ಮಾಡಿ ಹಾಕ್ರಿ. ಸೂಚನೆ: ಅಭ್ಯರ್ಥಿಯು ಆನ್ಲೈನ್ ಮೂಲಕ ಅರ್ಜಿ ಶುಲ್ಕ ಪಾವತಿಸುವ ಸಂದರ್ಭದಲ್ಲಿ ಅರ್ಜಿ ಶುಲ್ಕವು ಅಭ್ಯರ್ಥಿಯ ಉಳಿತಾಯ ಖಾತೆಯಲ್ಲಿ ಡೆಬಿಟ್ ಆಗಿ ಕೇಂದ್ರೀಕೃತ ದಾಖಲಾತಿ ಘಟಕದ ಬ್ಯಾಂಕ್ ಖಾತೆಗೆ ಜಮಾ ಆಗದೆ ಟ್ರಾನ್ಸಾಕ್ಷನ್ ಫೇಲ್ಯೂರ್ ಆದಾಗ ಅರ್ಜಿ ಪ್ರಿಂಟೌಟ್ ಬರುವುದಿಲ್ಲ. ಇದಕ್ಕೆ ಈ ಕಚೇರಿಯು ಜವಾಬ್ದಾರಿಯಾಗಿರುವುದಿಲ್ಲ. ನೀವೀಗ ಅಮೌಂಟ್ ಕಟ್ಟಿರ್ತೀರಿ, ಡೆಬಿಟ್ ಆಗಿರುತ್ತೆ, ಬಟ್ ಅಲ್ಲಿಂದ ಟ್ರಾನ್ಸಾಕ್ಷನ್ ಫೇಲ್ಯೂರ್ ಆತಂದ್ರೆ ಪ್ರಿಂಟೌಟ್ ಬರಂಗಿಲ್ಲ ಅಂದ್ ಹೇಳ್ಯಾರ ಅವ್ರು. ನಾವು ಏನು ಅಪ್ಲಿಕೇಶನ್ ಹಾಕಿರ್ತೀವಲ್ಲ, ಪ್ರಿಂಟ್ ಬರಂಗಿಲ್ಲ ನಮಗೆ. ಹದಿನಾಲ್ಕನೇ ಪಾಯಿಂಟ್, ಒಮ್ಮೆ ಪಾವತಿಸಿದ ಅರ್ಜಿ ಶುಲ್ಕವು ಯಾವುದೇ ಕಾರಣಕ್ಕೂ ಹಿಂದಿರುಗಿಸಲಾಗುವುದಿಲ್ಲ ಅಥವಾ ಹೊಂದಾಣಿಕೆ ಮಾಡಲಾಗುವುದಿಲ್ಲ. ನಾವೇನಾರ ಒಮ್ಮೆ ಅಮೌಂಟ್ ಕಟ್ಟಿದ್ರೆ ವಾಪಸ್ ಕೊಡಂಗಿಲ್ಲ ರೀ ಅದನ್ನು ಅಮೌಂಟ್ ನಮಗೆ. ಮತ್ತು ಅದನ್ನು ಹೊಂದಾಣಿಕೆ, ಈಗ ಅದು ತಪ್ಪಾಗೈತಿ ಇನ್ನೊಂದು ಅರ್ಜಿ ಹಾಕ್ತೀನಿ, ಇದೇ ರೊಕ್ಕನ ಆ ಅರ್ಜಿಗೆ ಬರಬೇಕು ಅಂತ ಹೊಂದಾಣಿಕೆ ಮಾಡೋಕ್ಕೂ ಬರಂಗಿಲ್ಲ ರೀ. ಹದಿನೈದನೇ ಪಾಯಿಂಟ್, ಅಭ್ಯರ್ಥಿಗಳು ತಮ್ಮ ಇತ್ತೀಚಿನ ಭಾವಚಿತ್ರ ಹಾಗೂ ಸಹಿಯನ್ನು ಅಪ್ಲೋಡ್ ಮಾಡಬೇಕು. ಇದರೊಂದಿಗೆ ಶುಲ್ಕ ವಿನಾಯಿತಿ ಬಯಸುವ ಅರ್ಜಿ ಸಲ್ಲಿಸುವ ವಿಕಲಚೇತನ ಅಭ್ಯರ್ಥಿಗಳು ಸಕ್ಷಮ ಪ್ರಾಧಿಕಾರದಿಂದ ಪಡೆದಿರುವ ಪಿ ಹೆಚ್ ಸರ್ಟಿಫಿಕೇಟನ್ನು ತಪ್ಪದೇ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ಇಲ್ಲದಿದ್ದಲ್ಲಿ ವಿಕಲಚೇತನ ಅಭ್ಯರ್ಥಿ ಎಂದು ಪರಿಗಣಿಸುವುದಿಲ್ಲ. ನೋಡ್ರಿ, ನೀವೀಗೇನು ಮಾಡಬೇಕು, ನಿಮ್ಮದೊಂದು ಇತ್ತೀಚಿನ ಭಾವಚಿತ್ರ ಹಾಗೂ ಸಹಿಯನ್ನು ಅಪ್ಲೋಡ್ ಮಾಡಬೇಕು. ನೀವೇನಾರ ವಿಕಲಚೇತನ ವ್ಯಕ್ತಿ ಆಗಿದ್ರಂದ್ರೆ ನಿಮಗೆ ವಿನಾಯಿತಿ ಬೇಕಂದ್ರೆ ನೀವು ಸರ್ಟಿಫಿಕೇಟ್ನ ಕೊಡಬೇಕು. ಸರ್ಟಿಫಿಕೇಟ್ ಕೊಟ್ರಷ್ಟೇ ಅದು ಕನ್ಸಿಡರ್ ಆಗುತ್ತೆ, ಇಲ್ಲಾಂದ್ರೆ ನಿಮ್ಮನ್ನ ವಿಕಲಚೇತನ ಅಂತ ಅವ್ರು ಪರಿಗಣಿಸಂಗಿಲ್ಲ. ಹದಿನಾರನೇ ಪಾಯಿಂಟು, ಆನ್ಲೈನ್ ಅರ್ಜಿಯ ಮೂಲಕ ನೀಡಿರುವ ಮಾಹಿತಿಗಳನ್ನೇ ಆಧಾರವಾಗಿಟ್ಟುಕೊಂಡು ಅಭ್ಯರ್ಥಿಗಳು ಪರೀಕ್ಷೆಯನ್ನು ಬರೆಯಲು ಅರ್ಹತೆ, ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಹಾಗೂ ಪರೀಕ್ಷೆಯಲ್ಲಿ ಅರ್ಹತೆಗೊಂಡಾಗ ಅರ್ಹತಾ ಪ್ರಮಾಣ ಪತ್ರವನ್ನು ನಿರ್ಧರಿಸುವುದರಿಂದ ಯಾವುದೇ ಹಂತದಲ್ಲಿ ಅಪೂರ್ಣ, ಅಸ್ಪಷ್ಟ, ತಪ್ಪು ಮಾಹಿತಿಯನ್ನು ನೀಡಿದಲ್ಲಿ ಅಭ್ಯರ್ಥಿಗಳೇ ಸಂಪೂರ್ಣ ಹೊಣೆಗಾರರಾಗಿರುತ್ತಾರೆ. ನೋಡ್ರಿ, ನಾವೇನೀಗ ಅಪ್ಲಿಕೇಶನ್ ಒಳಗೆ ಮಾಹಿತಿ ಕೊಟ್ಟಿರ್ತೀವಲ್ಲ, ಆ ಮಾಹಿತಿ ಆಧಾರದ ಮೇಲೆ ನಮ್ಗೆ ಎಕ್ಸಾಮ್ ಬರೆಯೋಕೆ ಅವಕಾಶ ಕೊಟ್ಟಿರ್ತಾರೆ. ನಾವು ಆ ಎಕ್ಸಾಮ್ ಒಳಗೆ ಪಾಸ್ ಆದ್ರೆ ನಮ್ಗೆ ಸರ್ಟಿಫಿಕೇಟ್ ಬರ್ತಲ್ಲ, ನಾವೇನು ಮಾಹಿತಿ ಕೊಟ್ಟಿರ್ತೀವಲ್ಲ ಅದೇ ಮಾಹಿತಿ ಪ್ರಿಂಟ್ ಆಗಿ ಬರುತ್ತೆ. ನಾವೇನಾದ್ರೂ ತಪ್ಪು ಮಾಹಿತಿ ಕೊಟ್ರೆ, ಅಸ್ಪಷ್ಟವಾದ ಮಾಹಿತಿ ಕೊಟ್ರೆ ಅದಕ್ಕೆ ಸಂಪೂರ್ಣವಾಗಿ ನಾವೇ ಜವಾಬ್ದಾರ, ಅಂದ್ರೆ ಅಭ್ಯರ್ಥಿಗಳೇ ಜವಾಬ್ದಾರರಾಗಿರ್ತೀವಿ. ಸರ್ಕಾರ ಯಾವುದೇ ರೀತಿಯಾದ ಜವಾಬ್ದಾರಿನ ತಗೊಳ್ಳಲ್ಲ. ಏನಾರ ತಪ್ಪಾದ್ರೆ ಅವ್ರು ತಮ್ಮ ತಲೆ ಮೇಲೆ ಹಾಕ್ಕೊಳ್ಳಲ್ಲ, ನಮ್ಮ ಮೇಲೆ ಹಾಕ್ತಾರೆ. ಸೊ ನಾವು ಸ್ವಲ್ಪ ಕೇರ್ಫುಲ್ಲಾಗಿ ಅಪ್ಲಿಕೇಶನ್ ಹಾಕಬೇಕು. ಒಂದು ಸಣ್ಣ ತಪ್ಪಾದರೂ ಕೂಡ ಬಹಳಷ್ಟು ತೊಂದರೆಗಳಾಗ್ತವು. ಯಾವುದೇ ತಪ್ಪುಗಳಾಗ್ಲಾರ್ದಂಗೆ ಸರಿಯಾಗಿ ಅಪ್ಲಿಕೇಶನ್ ಹಾಕ್ರಿ. ಹದಿನೇಳನೇ ಪಾಯಿಂಟ್, ಆನ್ಲೈನ್ ಅರ್ಜಿಯಲ್ಲಿ ಮೀಸಲಾತಿ ಸೌಲಭ್ಯಕ್ಕಾಗಿರುವ ಅಂಕಣದಲ್ಲಿ ಕಡ್ಡಾಯವಾಗಿ ಭರ್ತಿ ಮಾಡತಕ್ಕದ್ದು. ಅಂಕಣವನ್ನು ಖಾಲಿ ಬಿಟ್ಟಲ್ಲಿ ಸಾಮಾನ್ಯ ವರ್ಗ ಎಂದು ಪರಿಗಣಿಸಲಾಗುವುದು. ನಂತರ ಯಾವುದೇ ಹಂತದಲ್ಲಿ ಮೀಸಲಾತಿಗೆ ಸಂಬಂಧಿಸಿದ ಮಾಹಿತಿಗಳನ್ನು ಸೇರ್ಪಡೆ ಮತ್ತು ಬದಲಾವಣೆಯನ್ನು ಮಾಡಲು ಅವಕಾಶವಿರುವುದಿಲ್ಲ. ನೋಡ್ರಿ, ನಮ್ಗೆ ಕಾಲಮ್ ಕೊಟ್ಟಿರ್ತಾರೆ ಟು ಎ ಟು ಬಿ. ನಾವು ಯಾವ ಕೆಟಗರಿ ಇರ್ತೀವಿ, S C S T ಆ ಕೆಟಗರಿ ಕಾಲಮ್ನ ಫಿಲ್ ಮಾಡಬೇಕು. ಒಂದು ವೇಳೆ ನಾವು ಅದನ್ನು ಫಿಲ್ ಮಾಡ್ಲಾರ್ದ ಖಾಲಿ ಬಿಟ್ಟರೆ ನಮ್ಮನ್ನ ಜಿ ಎಮ್ ಕ್ಯಾಂಡಿಡೇಟ್ ಅಂತ ಪರಿಗಣಿಸ್ತಾರೆ, ಸಾಮಾನ್ಯ ಅಭ್ಯರ್ಥಿ ಅಂತ ಪರಿಗಣಿಸ್ತಾರೆ. ನೀವು ನಂತರದಲ್ಲಿ ನಾ ಎಸ್ ಸಿ ಇದೀನಿ, ಎಸ್ ಟಿ ಇದೀನಿ, ಟು ಎ ಇದೀನಿ, ಟು ಬಿ ಇದೀನಿ, ತರ್ಡ್ ಬಿ ಇದೀನಿ, ಕೆಟಗರಿ ಒಂದು ಅದೀನಿ, ನಮಗೆ ಸೇರಿಸ್ರಿ ಅಂದ್ರೆ ಅವ್ರು ಸೇರ್ಸಂಗಿಲ್ಲ. ಅದಕ್ಕೋಸ್ಕರ ಫಸ್ಟ್ಗೆ ನಾವು ಯಾವ ಕೆಟಗರಿ ಒಳಗೆ ಬರ್ತೀವಿ ಅನ್ನೋದನ್ನು ಕ್ಲೇಮ್ ಮಾಡಬೇಕಾಗತ್ತೆ. ಹದಿನೆಂಟನೇ ಪಾಯಿಂಟು, ಆನ್ಲೈನ್ ಮೂಲಕ ಸಲ್ಲಿಸಿದ ಅರ್ಜಿಯ ಮುದ್ರಿತ ಪ್ರತಿಯನ್ನು ಮುಂದಿನ ಉಪಯೋಗಕ್ಕಾಗಿ ಸಂರಕ್ಷಿಸಿ ಇಟ್ಟುಕೊಳ್ಳುವುದು. ಮುದ್ರಿತ ಅರ್ಜಿಯು ಒಂದು ವೇಳೆ ಕಳೆದು ಹೋದಲ್ಲಿ ಮೇಲೆ ಮೇಲೆ ತಿಳಿಸಿದ ವೆಬ್ಸೈಟ್ನಲ್ಲಿ ನಿಮ್ಮ ಯೂಸರ್ I D ಮತ್ತು ಪಾಸ್ವರ್ಡ್ಗಳನ್ನು ಭರ್ತಿ ಮಾಡಿ ಪ್ರತಿಯನ್ನು ಪಡೆದುಕೊಳ್ಳಬಹುದು. ಇಪ್ಪತ್ತನೇ ಪಾಯಿಂಟು, ವೇಳಾಪಟ್ಟಿ. ಅರ್ಜಿ ಸಲ್ಲಿಸುವ ಪ್ರಾರಂಭದ ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅರ್ಜಿ ಸಲ್ಲಿಕೆಯ ಕೊನೆಯ ದಿನಾಂಕ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನಿಗದಿತ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬ್ಯಾಂಕ್ ಅವಧಿಯವರೆಗೆ ಚಲನ್ ಆದಲ್ಲಿ, ನೀವು ಚಲನ್ ಮೂಲಕ ಏನಾದರೂ ರೊಕ್ಕ ಕಟ್ಟಿದ್ರೆ ಬ್ಯಾಂಕ್ ಅವಧಿಯೊಳಗೆ ನೀವು ಕಟ್ಟಬೇಕಾಗತ್ತೆ ರೀ. ಇದಿಷ್ಟು ಇನ್ಫಾರ್ಮೇಷನ್ ಯಾವ ರೀತಿಯಾಗಿ ನಾವು ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ. ನೆಕ್ಸ್ಟ್ ಅರ್ಜಿ ಸಲ್ಲಿಸುವ ಹಂತ ಹಂತದ ಮಾಹಿತಿಯನ್ನು ಕೂಡ ಇಲ್ಲಿ ಕೆಳಗೆ ನಾನು ಕೊಡ್ತಾ ಹೋಗ್ತೀನಿ ರೀ ನಿಮ್ಗೆ. ಆ ಮಾಹಿತಿಯನ್ನು ನೋಡಿ ನೀವೇ ಓನಾಗಿ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲ ನೀವು ಸೈಬರ್ ಕೆಫೆಗೆ ಹೋಗಿ ಆನ್ಲೈನ್ ಮೂಲಕ ನಾದ್ರೂ ಅರ್ಜಿಯನ್ನು ಹಾಕ್ಬೋದು. ನಿಮ್ಮಿಷ್ಟ, ನೀವಾದರೂ ಹಾಕ್ರಿ, ಇಲ್ಲಾಂದ್ರೆ ಆನ್ಲೈನ್ ಸೆಂಟ್ರಿಗೆ ಹೋಗಿ ಆದರೂ ಹಾಕ್ರಿ. ಒಟ್ಟಿನಲ್ಲಿ ಯಾವುದೇ ರೀತಿಯ ತಪ್ಪುಗಳಾಗ್ಲಾರ್ದಂಗೆ ಸರಿಯಾಗಿ ಅಪ್ಲಿಕೇಶನ್ ಅರ್ಜಿಯನ್ನು ಹಾಕ್ರಿ. ನೀವು ಅರ್ಜಿ ಒಳಗೆ ಏನು ಮಾಹಿತಿ ತುಂಬಿರ್ತಾರಲ್ಲ ಅದೇ ಮಾಹಿತಿನ ನಿಮ್ಮ ಮಾರ್ಕ್ಸ್ ಕಾರ್ಡ್ ಏನು ಬರ್ತಲ್ಲ, T E T exam pass ಆದ್ರೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ಒಳಗೆ ನೀವು ತುಂಬಿದಂತಹ ಮಾಹಿತಿನ ಬರುತ್ತೆ. ನೀವೇನಾದ್ರೂ ತಪ್ಪು ಮಾಹಿತಿ ತುಂಬಿದ್ರೆ ಮಾರ್ಕ್ಸ್ ಕಾರ್ಡ್ ಒಳಗೂ ತಪ್ಪು ಮಾಹಿತಿನ ಬರ್ತದೆ. ಅದಕ್ಕೋಸ್ಕರ ಸರಿಯಾಗಿ ಮಾಹಿತಿಯನ್ನು ತುಂಬ್ರಿ. ಈ ಕೆಳಗೆ ಅರ್ಜಿ ಹೆಂಗೆ ಹಾಕ್ಬೇಕು ಅನ್ನೋದು ಸ್ಟೆಪ್ ಬೈ ಸ್ಟೆಪ್ ಇನ್ಫಾರ್ಮೇಷನ್ ಕೂಡ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಅದನ್ನು ನೋಡಿಕೊಂಡು ನೀವಾದರೂ ಹಾಕ್ರಿ, ಇಲ್ಲಾಂದ್ರೆ ಆನ್ಲೈನ್ ಸೆಂಟರ್ನಾಗಾದರೂ ಹಾಕ್ರಿ.
ಈ ಒಂದು ಟಿ ಇ ಟಿ ಪರೀಕ್ಷೆಯನ್ನು ಜೂನ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಸಬೇಕಂತ ಹೇಳಿ ಆಲ್ರೆಡಿ ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಲಾಗಿದೆ. ಆದ್ದರಿಂದ ನಿಮಗಿರ್ತಕ್ಕಂಥ ಸಮಯಾವಕಾಶದಲ್ಲಿ ಸರಿಯಾಗಿ ಅಭ್ಯಾಸ ಮಾಡಿರಿ, ಕ್ರಮಬದ್ಧವಾಗಿ ಅಭ್ಯಾಸ ಮಾಡಿರಿ. ಯಾವ ವಿಷಯದಲ್ಲಿ ನೀವು ಸ್ಟ್ರಾಂಗ್ ಇದ್ದೀರಿ, ಯಾವ ವಿಷಯದಲ್ಲಿ ನೀವು ವೀಕ್ ಇದ್ದೀರಿ ಅನ್ನೋದು ನಿಮಗೆ ಗೊತ್ತಿರ್ತೈತಿ. ಟೈಮ್ ಟೇಬಲ್ ಹಾಕ್ಕೊಂಡು ದಿನ ದಿನ ಅಭ್ಯಾಸ ಮಾಡಿರಿ, ಒಳ್ಳೆಯ ಅಂಕಗಳನ್ನ ಪಡ್ಕೊಳ್ರಿ. ನಾನು ಕೂಡ ಮುಂದಿನ ತರಗತಿಯಲ್ಲಿ ಚಾಪ್ಟರ್ ವೈಸ್ ಇನ್ಫಾರ್ಮೇಷನ್ ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಟಿ ಇ ಟಿಗೆ ಸಂಬಂಧಪಟ್ಟಂಥ ವೀಡಿಯೋಗಳನ್ನ ಮಾಡ್ತೀನಿ. ನಿಮಗೇನಾದರೂ ಮಾಹಿತಿ ಬೇಕಂದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಆ ಒಂದು ಮಾಹಿತಿಯನ್ನು ಕೂಡ ನಾನು ನಿಮ್ಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. Thanks for watching. ಧನ್ಯವಾದಗಳು.